ಆದಿತ್ಯನ ಮಾತು ಕೇಳಿ ಅಂಜಲಿಯ ಮುಖ ಸಪ್ಪಗಾಯಿತು. ಇದನ್ನು ಗಮನಿಸಿದ ಆದಿತ್ಯ, ಬೇಜಾರು ಮಾಡ್ಕೋಬೇಡಿ ಅಂಜಲಿ, ಬನ್ನಿ ಎನ್ನುತ್ತಾ ಅವಳೊಂದಿಗೆ ಹೆಜ್ಜೆ ಹಾಕತೊಡಗಿದ. ನಿಮಗೆ ಬೇಜಾರು ಮಾಡುವುದು ನನ್ನ ಉದ್ದೇಶವಲ್ಲ ಅಂಜಲಿ. ಕಾವ್ಯ ಮೇಡಮ್ನ ನಾನು ಯಾವತ್ತೂ ಆ ದೃಷ್ಟಿಯಿಂದ ನೋಡಿಲ್ಲ. ನನಗಿದನ್ನು ಒಪ್ಪಿಕೊಳ್ಳಲು ಬಹಳ ಕಷ್ಟ ಎಂದನು. ಅಷ್ಟರಲ್ಲಿ ಅಂಜಲಿ, ಕಾವ್ಯಳ ಆರೋಗ್ಯ ಚೆನ್ನಾಗಿಲ್ಲ ಎಂಬುದು ನಿಮ್ಮ ಚಿಂತೆಯೇ? ಅದರ ಬಗ್ಗೆ ನೀವೇನೂ ಚಿಂತಿಸಬೇಡಿ. ಆಕೆ ಇನ್ನು ಕೆಲ ತಿಂಗಳುಗಳು ಕಳೆದರೆ ಸಂಪೂರ್ಣವಾಗಿ ಸರಿ ಹೋಗುತ್ತಾಳೆ ಎಂದು ಡಾಕ್ಟರ್ ಹೇಳಿದ್ದಾರೆ. ಛೆಛೆ, ಆ ಕಾರಣಕ್ಕಾಗಿ ನಾನು ಹೇಳುತ್ತಿಲ್ಲ. ಅವರು ಚೆನ್ನಾಗಿರುವಾಗಲೇ ನನ್ನ ಬಳಿ ಹೇಳಿಕೊಂಡಿದ್ದರು. ಆಗಲೂ ನನಗೆ ಒಪ್ಪಿಗೆ ಇರಲಿಲ್ಲ. ಅದು ಬಿಡಿ ಅಂಜಲಿ, ನೀವ್ಯಾಕೆ ಇದರ ಬಗ್ಗೆ ಇಷ್ಟು ತಲೆಕೆಡಿಸಿಕೊಂಡಿದ್ದೀರಿ? ಕಾವ್ಯ ಮೇಡಮ್ ಮನಸ್ಸನ್ನು ಬದಲಾಯಿಸುವತ್ತ ಗಮನ ಕೊಡಬಹುದಲ್ಲವೇ? ಅವರಿಗೇನು ಕಡಿಮೆ ಆಗಿದೆ? ಅವರು ಮನಸ್ಸು ಮಾಡಿದರೆ ನನಗಿಂತ ಒಳ್ಳೆಯ ಹುಡುಗನೇ ಸಿಗುತ್ತಾನೆ. ಯೋಚಿಸಿ ನೋಡಿ, ನೀವು ಬಲವಂತದಿಂದ ಮದುವೆ ಮಾಡಿದರೆ ಅವರು ಚೆನ್ನಾಗಿರಲು ಸಾಧ್ಯವೇ? ಹೀಗೆ ಅಂಜಲಿಗೆ ಸೂಕ್ಷ್ಮವಾಗಿ ಅರ್ಥ ಮಾಡಿಸಲು ಪ್ರಯತ್ನಿಸಿದ. ಹೀಗೆ ಮಾತನಾಡುತ್ತಾ ಇಬ್ಬರು ಕಾಲ್ನಡಿಗೆಯಲ್ಲಿಯೇ ಸ್ವಲ್ಪ ದೂರ ಬಂದಿದ್ದರು. ಆದಿತ್ಯ ಅಂಜಲಿಗೆ ಅಲ್ಲೇ ಪಕ್ಕದ ಅಂಗಡಿಯಲ್ಲಿ ಬಾದಾಮ್ ಜ್ಯೂಸ್ ಕುಡಿಸಿ ಇನ್ನೇನಾದರೂ ಮಾತನಾಡುವುದಿತ್ತೇ ಎಂದು ಕೇಳಿದನು. ಅಂಜಲಿ ಏನೂ ಇಲ್ಲ ಎನ್ನುವಂತೆ ತಲೆ ಅಲ್ಲಾಡಿಸಿದಳು. ಹಾಗಾದರೆ ನಾವಿನ್ನು ಹೊರಡೋಣವಾ ಎಂದು ಕೇಳಿದನು. ಅಂಜಲಿ ಡ್ರೈವರ್ಗೆ ಫೋನ್ ಮಾಡಿ ಬರಲು ಹೇಳಿದಳು. ಡ್ರೈವರ್ ಬಂದೊಡನೆ ಕಾರ್ ಹತ್ತಿ ಕುಳಿತಳು. ಕಾರು ಚಲಿಸತೊಡಗಿತು. ಆದಿತ್ಯ ಮುಗುಳ್ನಗುತ್ತಾ ಕೈ ತೋರಿದನು. ಕಾರ್ ಹೋದ ಕಡೆ ನೋಡುತ್ತಾ ನಿಂತವನಿಗೆ ಕಾವ್ಯಳನ್ನು ತನ್ನೊಡನೆ ಸೇರಿಸುವಲ್ಲಿ ಅಂಜಲಿಗಿರುವ ಆಸಕ್ತಿ ನನ್ನ ಪ್ರೇಮದ ಮೇಲಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಅನಿಸಿತು. ಅಂಜಲಿ ಕಾರ್ ಹಿಂದಿನ ಗ್ಲಾಸ್ನಲ್ಲಿ ರೆಪ್ಪೆ ಮಿಟುಕಿಸದೆ ಆದಿತ್ಯನನ್ನೇ ನೋಡುತ್ತಿದ್ದಳು. ಆ ಕ್ಷಣವೇ ಓಡಿ ಹೋಗಿ ಆದಿತ್ಯನನ್ನು ತಬ್ಬಿಕೊಂಡು I love you ಎಂದು ಹೇಳಿಬಿಡಲೇ ಎಂದು ಅನ್ನಿಸಿದ್ದು ಸುಳ್ಳಲ್ಲ. ಅಂಜಲಿ ತನ್ನ ಪ್ರೀತಿಯನ್ನು ಬದಿಗಿಟ್ಟು ಹೇಗಾದರೂ ಆದಿತ್ಯ ಮತ್ತು ಕಾವ್ಯಳನ್ನು ಒಂದು ಮಾಡುವ ಪ್ರಯತ್ನದಲ್ಲಿದ್ದಳು. ಆದರೆ ಅಂಜಲಿ ಏನೇ ಮಾಡಿದರೂ ಆದಿತ್ಯ ಒಪ್ಪಲು ಸಿದ್ಧನಿರಲಿಲ್ಲ. ಬಲವಂತವಾಗಿ ಒಪ್ಪಿಸಿದರೂ ಅವರಿಬ್ಬರ ಜೀವನವೂ ಹಾಳಾಗುವುದೆಂದು ಆದಿತ್ಯ ಅರ್ಥ ಮಾಡಿಸಿದ್ದ. ಆದ್ದರಿಂದ ಆ ವಿಷಯವನ್ನು ಅಲ್ಲಿಗೆ ಕೈಬಿಟ್ಟಳು. ಆದರೆ ಈ ವಿಚಾರವನ್ನು ಕಾವ್ಯಳಿಗೆ ತಿಳಿಸುವುದಾದರೂ ಹೇಗೆ? ನಾನೇ ನಿಮ್ಮಿಬ್ಬರ ಮದುವೆ ಮಾಡುತ್ತೇನೆ ಎಂದು ಮಾತು ಕೊಟ್ಟಿದ್ದಳು. ಛೇ, ನಾನು ದುಡುಕಬಾರದಿತ್ತು ಅನ್ನಿಸಿತು. ಹೀಗೆ ಒಂದೆರಡು ದಿನಗಳು ಕಳೆದವು. ಕಾವ್ಯ ಅಂಜಲಿ ಆದಿತ್ಯನ ಬಗ್ಗೆ ಏನಾದರೂ ಹೇಳಬಹುದೇ ಎಂದು ನಿರೀಕ್ಷಿಸುತ್ತಿದ್ದಳು. ಅದು ಅಂಜಲಿಯ ಗಮನಕ್ಕೂ ಬಂದಿತ್ತು. ಆದರೆ ಆದಿತ್ಯನ ವಿಚಾರವನ್ನು ಕಾವ್ಯ ಬಳಿ ಮಾತನಾಡಲು ಅಂಜಲಿ ಹಿಂಜರಿಯುತ್ತಿದ್ದಳು. ಒಂದು ದಿನ ಸಂಜೆ ಕಾವ್ಯ ಅಂಜಲಿಗೆ ಫೋನ್ ಮಾಡಿ, ಇವತ್ತು ಬೇಗ ಬಾ ಅಂಜಲಿ, ಯಾಕೋ ತುಂಬ ಬೋರ್ ಆಗತೊಡಗಿದೆ ಎಂದಳು. ಅದರಂತೆ ಅಂಜಲಿ ಕಾವ್ಯಳಿಗಾಗಿ ಬೇಗ ಮನೆಗೆ ಬಂದಳು. ಬಂದವಳೇ ಕಾವ್ಯಳ ಕೋಣೆಗೆ ತೆರಳಿ ಹಿಂದಿನಿಂದ ಕಾವ್ಯಳ ಭುಜವನ್ನು ಬಳಸಿದಳು. ಅಂಜಲಿಯ ಆಗಮನ ಕಾವ್ಯಳಿಗೂ ಖುಷಿ ನೀಡಿತು. ಏನ್ ಮಾಡ್ತಿದ್ಯಾ ಕಾವ್ಯ ಎಂದು ಕೇಳಿದಳು. ಯಾಕೋ ತುಂಬ ಬೇಜಾರಾಗಿತ್ತು, ಅದಕ್ಕೆ ಫೋನ್ ಮಾಡಿದೆ ಎಂದಳು. ಸರಿ ಹಾಗಿದ್ರೆ ನಾನು ಬೇಗ ಫ್ರೆಶ್ ಆಗಿ ಬರ್ತೀನಿ, ನಿನ್ನ ಫೇವ್ರೇಟ್ ಬಿರಿಯಾನಿ ಮಾಡೋಣ, ನಿನಗೂ ತುಂಬ ಇಷ್ಟ ಅಲ್ವಾ, ನೀನು ನನಗೆ ಸಹಾಯ ಮಾಡಬೇಕು, ಮಾಡ್ತೀಯ ತಾನೇ ಎನ್ನುತ್ತಾ ಕಾವ್ಯಳ ಕಡೆ ನೋಡಿದಳು.
ಕಾವ್ಯ ನಗುತ್ತಾ ತಲೆ ಆಡಿಸಿದಳು. ಪ್ರತಿ ಸಲ ಕಾವ್ಯಳೊಂದಿಗೆ ಸಮಯ ಕಳೆಯುವಾಗ ಅವಳಿಗೆ ಬೋರಾಗದಂತೆ ನೋಡಿಕೊಳ್ಳುತ್ತಿದ್ದಳು ಅಂಜಲಿ. ಅಡುಗೆ ಮಾಡುವಾಗ ಆಕೆಯು ಜೊತೆಗಿದ್ದರೆ ಅವಳಿಗೂ ಒಂದು ಬದಲಾವಣೆ ಇರುತ್ತದೆ ಎಂಬುದು ಆಕೆಯ ಯೋಚನೆಯಾಗಿತ್ತು. ಕಾವ್ಯಳಿಗೆ ಮೊದಲಿನಿಂದಲೂ ಅಡುಗೆ ಮಾಡಲು ತಿಳಿಯದು. ಯಾವಾಗಲೂ ಮನೆಯಲ್ಲಿ ಅಡುಗೆಯವರೇ ಅಡುಗೆ ಮಾಡುತ್ತಿದ್ದರಿಂದ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಇತ್ತೀಚೆಗೆ ಅಂಜಲಿಯ ತಾಯಿ ಶೀಲಾ ಹೊಸ ಮನೆಗೆ ಬಂದ ಮೇಲೆ ಸುಮ್ಮನೆ ಒಂದು ಕಡೆ ಕುಳಿತಿರಲಾರದೆ ಮಕ್ಕಳಿಗೆ ಇಷ್ಟವಾಗುವ ತಿಂಡಿಗಳನ್ನು ಆಗಾಗ ತಯಾರಿಸುತ್ತಿದ್ದರು. ಅಡುಗೆ ಮನೆಯಲ್ಲಿ ಏನೋ ಮಾಡುತ್ತಿದ್ದ ಶೀಲಾ ಮಕ್ಕಳಿಬ್ಬರು ಬಂದಿದ್ದನ್ನು ನೋಡಿ, ಏನಿವತ್ತು ಅಕ್ಕ ತಂಗಿಯರ ಸವಾರಿ ಅಡುಗೆ ಮನೆ ಕಡೆ ಬಂದಿದೆ ಎಂದರು. ಅಂಜಲಿ ಅಮ್ಮನ ಕೆನ್ನೆ ಹಿಂಡುತ್ತಾ, ಕಾವ್ಯಗೋಸ್ಕರ ಬಿರಿಯಾನಿ ಮಾಡೋಕೆ ಬಂದಿದ್ದೇನೆ, ಆದರೆ ನೀವು ನನಗೆ ಹೆಲ್ಪ್ ಮಾಡುವಂತಿಲ್ಲ, ಕಾವ್ಯಳೇ ಮಾಡುತ್ತಾಳೆ ಎಂದಳು ತಮಾಷೆಯಾಗಿ. ಕಾವ್ಯ ಅಂಜಲಿಗೆ ಸಹಾಯ ಮಾಡತೊಡಗಿದಳು. ಶೀಲಾ ಕೂಡ ಜೊತೆ ಸೇರಿಕೊಂಡಳು. ತಮಾಷೆ, ನಗು, ಮಾತುಗಳಿಂದ ಎಲ್ಲರೂ ಒಳ್ಳೆಯ ಸಮಯ ಕಳೆದರು. ಸಮಯ 5 ಗಂಟೆ ಆಗುತ್ತಿತ್ತು. ಕಾವ್ಯ ಅಂಜಲಿ ಬಳಿ ಹೊರಗೆ ಗಾರ್ಡನ್ಗೆ ಹೋಗೋಣವೇ ಎಂದು ಕೇಳಿದಳು. ಸದ್ಯಕ್ಕೆ ಕಾವ್ಯಳ ನೆಚ್ಚಿನ ಜಾಗವೆಂದರೆ ಅದು ಮನೆಯ ಮುಂದಿನ ಗಾರ್ಡನ್. ಹಲವಾರು ಹೂವಿನ ಗಿಡಗಳು, ಸುಂದರವಾದ ಸಸ್ಯಗುಚ್ಛಗಳು, ಬಳ್ಳಿಗಳು, ಒಳ್ಳೆಯ ಗಾಳಿ ಬೆಳಕು ಇರುವ ತೆರೆದ ಜಾಗದಲ್ಲಿ ಕುಳಿತುಕೊಳ್ಳಲು ಉಯ್ಯಾಲೆಯನ್ನು ನಿರ್ಮಿಸಲಾಗಿತ್ತು. ಕುಳಿತುಕೊಳ್ಳಲು ಚೇರ್ಗಳನ್ನು ಜೋಡಿಸಲಾಗಿತ್ತು. ಆಗಾಗ ರಾಜಶೇಖರ್ ಕೂಡ ಶೀಲಾಳೊಡನೆ ಅಲ್ಲೇ ಕುಳಿತು ಟೀ ಕುಡಿಯುತ್ತಾ ಪೇಪರ್ ಓದುತ್ತಿದ್ದರು. ಅಂಜಲಿ ಮತ್ತು ಕಾವ್ಯ ಇತ್ತೀಚೆಗೆ ಬಹಳ ಪ್ರೀತಿಯಿಂದ ಇರುತ್ತಿದ್ದರು. ಅಂಜಲಿ ಕಾವ್ಯಳನ್ನು ಉಯ್ಯಾಲೆಯಲ್ಲಿ ಕುಳ್ಳಿರಿಸಿ ತಾನೇ ತೂಗತೊಡಗಿದಳು. ಹೀಗೆ ಹರಟೆ ಹೊಡೆಯುತ್ತಾ ಕುಳಿತಿದ್ದ ಕಾವ್ಯ ತಕ್ಷಣ ಆದಿತ್ಯನ ನೆನಪಾಗಿ ಅವನ ಬಗ್ಗೆ ವಿಚಾರಿಸತೊಡಗಿದಳು. ಅಂಜಲಿ, ಆದಿತ್ಯನ ವಿಷಯ ಏನಾಯಿತು? ಏನಾದರೂ ಮಾತಾಡಿದ್ಯಾ ಎಂದು ಕೇಳಿದಳು. ತಕ್ಷಣ ಕಾವ್ಯಳಿಂದ ಬಂದ ಪ್ರಶ್ನೆ ಅಂಜಲಿಯನ್ನು ಗಾಬರಿಗೊಳಿಸಿತು. ಆಕೆಗೆ ನೋವಾಗಬಾರದು ಎಂಬ ಕಾರಣಕ್ಕೆ ಇಷ್ಟು ದಿನ ಅಂಜಲಿ ಅದರ ಬಗ್ಗೆ ಏನೂ ಹೇಳದೆ ಸುಮ್ಮನಿದ್ದಳು. ಆದರೆ ಈಗ ಕಾವ್ಯಳೇ ಕೇಳುತ್ತಿದ್ದಾಳೆ. ಇಷ್ಟು ಸಂತೋಷವಾಗಿರುವ ಸಮಯದಲ್ಲಿ ಆ ವಿಚಾರದ ಬಗ್ಗೆ ಹೇಳಿ ಕಾವ್ಯಳನ್ನು ನೋಯಿಸಲು ಇಷ್ಟವಿರಲಿಲ್ಲ. ಆದರೆ ತಾನಾಗಿಯೇ ಆ ವಿಷಯವನ್ನು ಹೇಳಲು ಅಂಜಲಿಗೂ ಮನಸ್ಸಿರಲಿಲ್ಲ. ಹೇಗಿದ್ದರೂ ಕಾವ್ಯ ಕೇಳುತ್ತಿರುವುದರಿಂದ ನಿಧಾನವಾಗಿ ಆಕೆಗೆ ಅರ್ಥ ಮಾಡಿಸುವುದೇ ಸರಿ ಅನ್ನಿಸಿತು. ಸುಮ್ಮನೆ ನಿಂತಿದ್ದ ಅಂಜಲಿಯನ್ನು ಕರೆದು, ಏನಾಯಿತು ಅಂಜಲಿ, ಯಾಕೆ ಸುಮ್ಮನಾದೆ ಎಂದು ಕೇಳಿದಳು. ಕಾವ್ಯ, ನೀನ್ಯಾಕೆ ಆದಿತ್ಯನನ್ನೇ ಮದುವೆಯಾಗಬೇಕು? ಆದಿತ್ಯನಿಗಿಂತ ಒಳ್ಳೆಯ ಹುಡುಗ ಸಿಗಲಾರನೆ ಎಂದು ಪ್ರಶ್ನಿಸಿದಳು. ಕಾವ್ಯಳಿಗೊಮ್ಮೆ ಅಂಜಲಿಯ ಮಾತಿನಿಂದ ಆಶ್ಚರ್ಯವಾಯಿತು. ಅಂಜಲಿ, ಯಾಕೆ ಹೀಗೆ ಕೇಳ್ತಿದ್ಯಾ? ಸುಮ್ಮನೆ ಕೇಳಿದೆ. ನಾವು ಇಷ್ಟಪಡೋರು ನಮ್ಮನ್ನು ಪ್ರೀತಿಸಿದರೆ ಎಷ್ಟು ಚೆನ್ನ ಅಲ್ವಾ? ಅದೇ ನಮ್ಮನ್ನು ಇಷ್ಟಪಡದವರೊಂದಿಗೆ ಜೀವನ ನಡೆಸುವುದು ಸಾಧ್ಯನಾ ಎಂದು ಕೇಳಿದಳು. ಏನಾಯಿತು ಅಂಜಲಿ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಹಾಗಾದರೆ ನೀನು ಆದಿತ್ಯನ ಬಳಿ ಮಾತನಾಡಿದ್ಯಾ? ನನ್ನನ್ನು ಮದುವೆಯಾಗಲು ಆದಿತ್ಯ ಒಪ್ಪಲಿಲ್ಲವೇ ಎಂದು ಕೇಳಿದಳು. ಕಥೆ ಮುಂದುವರಿಯುವುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಥೆಯ ಎಲ್ಲ ಭಾಗಗಳಿಗಾಗಿ ಪ್ಲೇ ಲಿಸ್ಟ್ ಚೆಕ್ ಮಾಡಿ.